ಜ್ಞಾನವ್ಯಾಪಿ ಮಸೀದಿಯ ವಿಷಯದಲ್ಲಿ ನ್ಯಾಯಾಲಯದ ಆದೇಶದ ಮೇರೆಗೆ ಪೂಜೆ ಆರಂಭಗೊಂಡಿದೆ. ವಾರಣಾಸಿ ಜಿಲ್ಲಾ ನ್ಯಾಯಾಲಯ ಆದೇಶ ಕೊಡ್ತು. ಆ ಆದೇಶಕ್ಕೆ ತಡೆಯಾಜ್ಞೆ ಕೊಡಬೇಕು ಅಂತ ಸುಪ್ರೀಂ ಕೋರ್ಟಿಗೆ ಹೋದರೆ ಸುಪ್ರೀಂ ಕೋರ್ಟ್ ಮೊದಲು ಹೈಕೋರ್ಟಿಗೆ ಹೋಗಿ ಅಂತ ಹೇಳ್ತು. ಹೈಕೋರ್ಟ್ ಸ್ಟೇ ಕೊಟ್ಟಿಲ್ಲ, ಕೇಸ್ ನಡೀತಾ ಇದೆ. ಸ್ಟೇ ಕೊಟ್ಟಿಲ್ಲ, ಅದರ ಅರ್ಥ ಈ ಹಿಂದಿನ ಜಿಲ್ಲಾ ನ್ಯಾಯಾಲಯದ ಆದೇಶ ಜಾರಿಯಲ್ಲಿದೆ ಅಂತ. ಆ ಪ್ರಕಾರ ಪೂಜೆ ನಡೀತಾ ಇದೆ. ಈ ಪೂಜೆ ತಕ್ಷಣ ನಿಲ್ಲಬೇಕು ಅಂತ SDPIನ ಪ್ರೊಟೆಸ್ಟ್ ಇತ್ತು ಇವತ್ತು. ಮಂಗಳೂರು ಹತ್ರ ಕ್ಲಾಕ್ ಟವರ್ನ, ಮಂಗಳೂರಿನಲ್ಲಿ ಕ್ಲಾಕ್ ಟವರ್ ಹತ್ರ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ಮಾತಾಡ್ತಾರೆ. ಜ್ಞಾನವ್ಯಾಪಿ ನಮ್ಮದು, ನಮ್ಮದಾಗೆ ಉಳಿಯತ್ತೆ, ಸಂಘರ್ಷ.
ಜ್ಞಾನವ್ಯಾಪಿ ಮಸೀದಿಯ ಸಂಬಂಧಿತ ಅಲ್ಲಿನ ಲೋಕಲ್ ಕೋರ್ಟ್ನಲ್ಲಿ ಬಂದಂತ ಒಂದು ತೀರ್ಪು. ಆ ತೀರ್ಪು ಅದು ತೀರ್ಪಾಗಿದೆ, ಆದರೆ ನ್ಯಾಯ ಸಿಕ್ಕಿಲ್ಲ ಅಂತೇಳಿ ನಮ್ಮ ಕೂಗು. ಅದಕ್ಕೆ ತರಾತುರಿಯಲ್ಲಿ ಅವತ್ತು ರಿಟೈರ್ಡ್ ಆಗುವ ಜಡ್ಜ್ ಅವರು ಒಂದು ತೀರ್ಪನ್ನ ಕೊಟ್ಟು ಪೂಜೆ ಮಾಡಲಿಕ್ಕೆ ಒಂದು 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 ಸರಿಸುಮಾರು ಎಷ್ಟೋ ವರ್ಷಗಳಿಂದ ಇರುವಂತಹ ಒಂದು ಮಸೀದಿಯಲ್ಲಿ ಪೂಜೆ ಮಾಡಲಿಕ್ಕೆ ಅನುವು ಮಾಡಿಕೊಡೋದಿದೆಯಲ್ಲ, ಇದು ಈ ದೇಶದ ಸಂವಿಧಾನ ಮತ್ತು ಈ ದೇಶದ ಕಾನೂನಿಗೆ ವಿರುದ್ಧವಾದದ್ದು. ಈ ದೇಶದ ಯಾವುದೇ ಮಸೀದಿ, ಮಂದಿರ, ಚರ್ಚ್, ಗುಡಿ, ಗೋಪುರ ಯಾವುದೇ ಸಮುದಾಯದಿರ್ಬೋದು, 1947 ಆಗಸ್ಟ್ 15ರಲ್ಲಿ ಯಾವ ಸ್ಥಿತಿಯಲ್ಲಿದೆಯೋ ಅದೇ ಸ್ಥಿತಿಯನ್ನ, ಯಥಾಸ್ಥಿತಿಯನ್ನ ಕಾಪಾಡಬೇಕು. ಅದನ್ನ ಯಾರು ಕೂಡ ಮಾರ್ಪಾಡು ಮಾಡಬಾರ್ದು ಅಂತ ಹೇಳಿ ಈ ದೇಶದ ಸಂಸತ್ತು ಮಾಡಿದಂತಹ ಒಂದು ಕಾನೂನಿದೆ. ಆದ್ರೆ ಆ ಕಾನೂನಿಗೆ ಇವತ್ತು ಮೂರು ಕಾಸಿನ ಬೆಲೆ ಕೊಡ್ತಾ ಇಲ್ಲ. ಸಂಘರ್ಷ ಮಾಡದೆ, ತ್ಯಾಗ ಮಾಡದೆ, ಬಲಿದಾನ ಮಾಡದೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ ಅನ್ನುವಂತ ವಿಚಾರವನ್ನ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಕಾನೂನಿದೆ, ಇಲ್ಲಿ ಕಾನೂನು ಸತ್ತು ಹೋಗಿದೆ. ಇಲ್ಲಿ ಈ ಕಾನೂನನ್ನು ಕಾಪಾಡಬೇಕಾದಂತ ಆಮ್ ಆದ್ಮಿ ಪಾರ್ಟಿ ಡೆಲ್ಲಿಯಲ್ಲಿದೆ. ಮಾತಾಡಲಿಲ್ಲ ಅವರು. ಯಾವ ಬೆಲೆ ತೆತ್ತಾದ್ರೂ ಇಲ್ಲಿನ ಮಸೀದಿಗಳನ್ನ, ಇಲ್ಲಿನ ಮಂದಿರಗಳನ್ನ, ಇಲ್ಲಿನ ಚರ್ಚ್ಗಳನ್ನ ಉಳಿಸ್ಕೊಳ್ಬೇಕು. ಅದು ಯಾವುದೇ ಧರ್ಮದ್ದಾಗಿರಲಿ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯನ್ನ ರಾಹುಲ್ ಗಾಂಧಿ ಮಾಡ್ತಾರೆ, ಸಿದ್ದರಾಮಯ್ಯ ಮಾಡ್ತಾರೆ, ಯಾರೇ ಯಾದವರು ಮಾಡ್ತಾರೆ, ಇನ್ಯಾವುದೋ ನಿತೀಶ್ ಕುಮಾರ್ ಮಾಡ್ತಾರೆ, ಸೋನಿಯಾ ಗಾಂಧಿ ಮಾಡ್ತಾರೆ, ಖರ್ಗೆ ಮಾಡ್ತಾರೆ ಅಂತ ಕಾದು ಕೂತ್ರೆ ನಿಮ್ಮ ಮಕ್ಕಳ ಭವಿಷ್ಯ ಹಾಳಾಗ್ತದೆ. ಜೈಲಿಗೆ.
ಸಮಯ ಮುಗಿತಾ ಇದೆ, ಮಾತಾಡೋ ಟೈಮ್ ಇಲ್ಲ. ಬಟ್ ಅವರು ಅಂದರೆ 1992 ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಬಗ್ಗೆ ಮಾತಾಡ್ತಾರಲ್ಲ, ಇವತ್ತು ಭಾರತ ರತ್ನ ಪಡೆದಂಥ PV ನರಸಿಂಹರಾಯರು ಅಂಥದ್ದೊಂದು ಕಾನೂನು ತರ್ತಾರೆ. 1947 ಆಗಸ್ಟ್ 15ಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ದಿವಸ ಯಾವ ಯಾವ ಜಾಗದಲ್ಲಿ ಮಂದಿರ ಇತ್ತು ಅದು ಮಂದಿರ ಆಗಿರುತ್ತೆ, ಯಾವುದು ಮಸೀದಿ ಆಗಿತ್ತು ಮಸೀದಿ, ಚರ್ಚ್ ಆಗಿತ್ತು ಚರ್ಚು, ಬಸದಿ ಆಗಿತ್ತು ಬಸದಿ, ಸಿನಗಾಜ್ ಆಗಿತ್ತು ಸಿನಗಾಜ್, ಆ ರೀತಿಯಾಗಿ ಸ್ವರೂಪ ಬದಲಾಯಿಸಂಗಿಲ್ಲ. ಅದರ ಜೊತೆಗೆ ಅಲ್ಲಿನ ಸಂಪ್ರದಾಯಗಳು, ಪೂಜಾ ವಿಧಿವಿಧಾನಗಳ ಬದಲಾಗಂಗಿಲ್ಲ. ನೆನ್ನೆ ತನಕ ನಮಾಜ್ ನಡೀತಾ ಇತ್ತು, ಇವತ್ತಿನ ಪೂಜೆ ನಡೆಯುತ್ತೆ. ನೆನ್ನೆ ತನಕ ಪೂಜೆ ನಡೀತಾ ಇತ್ತು, ಇವತ್ತಿನ ನಮಾಜ್ ನಡೆಯುತ್ತೆ, ಹಂಗಾಗೋದಿಲ್ಲ ಅನ್ನುವ ಕಾನೂನನ್ನು ತಂದರು. ಅಬ್ದುಲ್ ಮಜೀದ್ ಹೇಳ್ತಾರೆ, ಆ ಕಾನೂನನ್ನು ಪರಿಗಣಿಸಿಲ್ಲ, ಗಾಳಿಗೆ ತೂರಲಾಗಿದೆ ಅಂತ. ಇಲ್ಲ, 1993 ತನಕ, 1993ರ ತನಕ ಇವತ್ತು ಹೆಂಗೆ ಪೂಜೆ ನಡೀತಾ ಇದೆಯಲ್ಲ ಸರ್, ಹೈಕೋರ್ಟಿನ ಆದೇಶದ ಮೇಲೆ ಹಂಗೆ ಪೂಜೆ ನಡೀತಾ ಇತ್ತಲ್ಲಿ, ಪೂಜೆ ನಡೀತಾ ಇತ್ತಲ್ಲಿ. ಮುಲಾಯಂ ಸಿಂಗ್ ಯಾದವ್ ಮುಖ್ಯಮಂತ್ರಿ ಆಗಿದ್ದಾಗ ಬಾಬ್ರಿ ಮಸೀದಿ ಧ್ವಂಸ ಆಗುತ್ತೆ 1992 ಡಿಸೆಂಬರ್ 6ನೇ ತಾರೀಕು. ಜ್ಞಾನವ್ಯಾಪಿ ಚರ್ಚೆಗೆ ಬರುತ್ತೆ. ಮುಲಾಯಂ ಸಿಂಗ್ ಸುಮ್ಮನೆ ಒಂದು ಆದೇಶ ಕೊಟ್ಟು ನಾಳೆಯಿಂದ ಪೂಜೆ ಮಾಡಬೇಡಿ ಅಲ್ಲಿ ಅಂದ್ಬಿಟ್ರು. 1992 Places of Worship Act ಜಾರಿಗೆ ಬಂದ ಸಂದರ್ಭದಲ್ಲಿ ಜ್ಞಾನವ್ಯಾಪಿಯಲ್ಲಿ ಪೂಜೆ ಆಗ್ತಾ ಇತ್ತು. ಮುಲಾಯಂ ಸಿಂಗ್ ಯಾದವ್ ಆದೇಶ ಅಕ್ರಮವಾಗಿತ್ತು, ಅದರ ವಿರುದ್ಧ ಕೋರ್ಟ್ ಆದೇಶ ಕೊಟ್ಟಿದೆ.